ಇದು ದೊಡ್ಡ ವಿಲ್ಲನು, ಅದು ಚಿಕ್ಕ ವಿಲ್ಲನು. ನಮ್ಮ ಅಪ್ಪು ಅಪೂರ್ವ ಭಾರದ್ವಾಜ್.
ನಮ್ಮ ರೂಪ್ಸ್.
ಸಾಕ್ ನಿಲ್ಸು.
ಏ ಸಾಕ್ ನಿಲ್ಸೆ.
ದೇವ್ರ ಬಾಯಿ ಕೊಟ್ಟಿದ್ದಾನೆ ಅಂತ ಇಷ್ಟ ಬಂದಂಗೆ ಮಾತಾಡ್ಬೇಡ.
ದೇವ್ರು ಬಾಯಿ ಕೊಟ್ಟಿದ್ದಾನೆ ಅಂತ ಏನೇನೋ ಮಾತಾಡ್ಬೇಡ.
ಅಭಯ್ ನನಗೆ ಇಷ್ಟಪಟ್ಟು ಮದ್ವೆ ಆಗಿರೋದು, ನಮ್ದು ಲವ್ ಮ್ಯಾರೇಜ್.
ಅಭಯ್ ನನ್ನನ್ನ ಇಷ್ಟಪಟ್ಟು ಮದ್ವೆ ಆಗಿರೋದು, ನಮ್ಮಿಬ್ಬರದು ಲವ್ ಮ್ಯಾರೇಜ್.
ನೀನ್ ಸುಮ್ಮನೆ ಏನೆಲ್ಲ ಕಲ್ಪನೆ ಮಾಡ್ಕೊಂಡು ಹುಚ್ಚುಚ್ಚಾಗಿ ಆಡ್ಬೇಡ.
ಮಾಡೋದಕ್ಕೆ. ಸೊ ಮೂರು ಮೂರು ಜನ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಕಾಂಪಿಟೇಷನಲ್ಲಿ ಮಾಡ್ತಾ ಇದ್ದಾರೆ ನೋಡಿ.
ಕಾಂಪಿಟೇಷನ್. ಇವ್ರ ಮಗನಿಗೆ ಅಷ್ಟು ಡಿಮ್ಯಾಂಡ್ ಇದ್ರಲ್ಲಿ.
ಡಿಮ್ಯಾಂಡು.
ದರ್ಶದೇಪ ಭೀಮನ ಅಮಾವಾಸ್ಯೆ, ಇಲ್ಲಿದ್ದಾರೆ ಭೀಮಾ.
ಅಯ್ಯೋ, ನಿಮ್ಮ ಗಂಡನೂ ಇದರಲ್ಲಿ ಭೀಮಾನೆ.
ಓ ಹೌದು ಹೌದು,
Love you darling.
So cute ಅಲ್ಲ? ಭೀಮನ ಅಮಾವಾಸ್ಯೆ ಗಿಫ್ಟ್ ಕೊಡ್ಬೇಕು ಅನ್ನೋದು ಗೊತ್ತಿದೆ ನಿಮಗೆ?
ಅಲ್ಲ, ಅದು ಗೊತ್ತಿದೆ, ಅದೇ ಈಗಿರೋದು.
ಇವರು ನಮ್ಮ ಕನ್ನಡದ ಮೇರು ನಟ ಉದಯ್ ಕುಮಾರ್ ಅವರ ಸುಪುತ್ರಿ. ಚೆನ್ನಾಗಿ ಕಾಣಿಸ್ತಾ ಇದ್ದಾಳಲ್ಲ ನಮ್ಮ ಹುಡುಗಿ ಸೀರೆನಲ್ಲಿ. ನನಗೆ ಅವ್ರಿಗೆ ಹೋಲಿಕೆ ಇದೆಲ್ಲ ತುಂಬ ಇದೆ ನಿಜವಾಗ್ಲೂ. ಅದಕ್ಕೆ ಅಮ್ಮ ಮಗಳು ನಾವು ಅಲ್ವಾ? ತಪ್ಪಿಸ್ಕೊಂಡು ಏನು ಕೊಡೋಗ್ತಿದ್ದೆ
ಸುಮ್ಮನೆ ಕ್ಯಾಮ್ರಾ ಮುಂದೆ ಇರ್ಬೇಕಲ್ಲ. ಇವ್ರೊಂಥರ ಪೆಂಡೋರಾ ಬಾಕ್ಸ್ ಇರುತ್ತೆ ಇವ್ರ ಹತ್ರ ಯಾವಾಗ್ಲೂ. ಯಾರು ಹಶ್ವಾದ್ರೆ ಅದ್ರೊಳಗಡೆಯಿಂದ ಬೇಲ್ಪುರಿ, ಉಪ್ಪಿಟ್ಟು, ಕಾಫಿ, ವಿಯೆಟ್ನಾಮೀಸ್ ಕಾಫಿ, ಬರೀ ನಾರ್ಮಲ್ ಕಾಫಿ ಅಲ್ಲ, ವಿಯೆಟ್ನಾಮೀಸ್ ಕಾಫಿ ಹಿಂಗೆಲ್ಲ ಈಚೆ ಬರ್ತಾ ಇರುತ್ತೆ ಅವ್ರ ಹತ್ರ.
ಅವ್ರಿಗೆ ಬಾಕ್ಸ್ ಬ್ಯಾಸ್ಕೆಟ್. ಇವು ನನ್ನ ಅಮ್ಮನಾಗಿ ಮಾಡೋದಕ್ಕೆ ನಿಮಗೆ ಹೇಗೆ ಅನ್ನಿಸ್ತಾ ಇದೆ?
ಇದನ್ನ ತುಂಬಾ ನಾರ್ಮಲ್ ಆಗಿ ಕೇಳ್ಬೋದು.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಏನಿದು ಇಷ್ಟೊಂದೆಲ್ಲ ಟ್ರೆಡಿಷ್ನಲ್ ಆಗಿ ಅಲಂಕಾರ ಮಾಡಿಕೊಂಡು ವರ್ಕೌಟ್ ಮಾಡಕ್ಕೆ ಬಂದಿದ್ದೀನಿ ಅಂದ್ಕೊಂಡ್ರೆ ಜಿಮ್ಮಲ್ಲಿ? ಖಂಡಿತ ಇಲ್ಲ. ಇಷ್ಟೆಲ್ಲ ಅಲಂಕಾರ ನಾನಿವತ್ತು ಮಾಡ್ಕೊಂಡಿರೋದು ನಮ್ಮ ಧಾರಾವಾಹಿ ಗಂಗೆ ಗೌರಿ ಶೂಟಿಂಗ್ಗೋಸ್ಕರ. ನಿಮ್ಮಲ್ಲಿ ಸಾಕಷ್ಟು ಜನಕ್ಕೆ ನಾನು ಈಗಾಗಲೇ ಹೇಳಿದ್ದೀನಿ ಗಂಗೆ ಗೌರಿ ಉದಯ ಟಿವಿನಲ್ಲಿ ಪ್ರಸಾರ ಆಗುತ್ತೆ ಅಂತ. ಸಾಕಷ್ಟು ಜನ ಅದನ್ನು ನೋಡ್ತಾ ಇದ್ದೀರಾ, ನನಗೆ ಕಮೆಂಟ್ ಮಾಡ್ತಾ ಇದ್ದೀರಾ. ಇನ್ನೂ ಒಂದಷ್ಟು ಜನ ಇನ್ನೂ ನೋಡಿಲ್ಲ ಅಂತ ಹೇಳಿದ್ರೆ ಮಿಸ್ ಮಾಡದೆ ಮಂಡೇ ಟು ಸ್ಯಾಟರ್ಡೆ ಸಾಯಂಕಾಲ 6:30ಗೆ ಉದಯ ಟಿವಿನಲ್ಲಿ ಪ್ರಸಾರ ಆಗುತ್ತೆ, ನೋಡಿ ಆಯಿತಾ. ಸೊ ನಮ್ಮ ಶೂಟಿಂಗ್ ಸೆಟ್ಟಲ್ಲಿ ಇವತ್ತು ವಿಶೇಷ ಏನಂತ ಹೇಳಿದ್ರೆ, ಮೊದಲನೇ ಭೀಮನ ಅಮಾವಾಸ್ಯೆ. ನನಗಲ್ಲ, ನಮ್ಮ ಹೀರೋ ಹೀರೋಯಿನ್ಗೆ ಫಸ್ಟ್ ಇಯರ್ ಭೀಮನ ಅಮಾವಾಸ್ಯೆ. ಓಕೆ, ಸೊ ನಿಮಗೆ ಗೊತ್ತಿರಬೇಕು, ಈ ಗಂಗೆ ಗೌರಿನಲ್ಲಿ ನಾನು ಪ್ರಶಾಂತೆ ಗಂಡ ಹೆಂಡತಿ. ಇಲ್ಲಿ ನಾನಿದ್ದೀನಿ, ಕ್ಯಾಮ್ರಾ ಹಿಂದೆ ಪ್ರಶಾಂತ್ ಇದ್ದಾರೆ. ಅಫ್ಕೋರ್ಸ್ ಅವರಿನ್ನೂ ಟ್ರೆಡಿಷನಲ್ ಕಾಸ್ಟ್ಯೂಮ್ ಹಾಕ್ಕೊಂಡಿಲ್ಲ, ಅವ್ರಿಗಿನ್ನೂ ಟೈಮ್ ಇದೆ ಅಂತ ಹೇಳಿ. ನಾನು ನೋಡಿ ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಪ್ಲೀಸ್ ಕಮೆಂಟ್ ಮಾಡಿ ಆಯಿತಾ. ಫುಲ್ ತೋರಿಸ್ರಿ ನನ್ನ. ಓಕೆ, ನನ್ನ ಸೀರೆ ಒಡವೆ ಎಲ್ಲ ನೋಡಿದ್ರಿ ಅಲ್ವಾ? ಇದಿಷ್ಟು ನಂದೇ, ಓಕೆನಾ? ಓನ್, ಯಾವುದು ಕೊಲಾಬ್ರೇಷನ್ ಅಥವಾ ಇನ್ಯಾರ್ದು ಏನೂ ಅಲ್ಲ, ಎಲ್ಲ ನಂದೇ. ಓಕೆ, ಹೇಗೆ ಅನಿಸ್ತದೆ, ನಾನು ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಕಮೆಂಟ್ ಮಾಡಿ. ನಮ್ಮ ಶೂಟಿಂಗ್ ಸೆಟ್ಟು ಹೇಗಿರುತ್ತೆ, ಇಲ್ಲಿ ಯಾರ್ಯಾರು ಏನೇನು ಮಾಡ್ತಾ ಇರ್ತೀವಿ ಆ್ಯಂಡ್ ಆಲ್ಸೋ ಶೂಟಿಂಗ್ ಹೇಗೆ ನಡೆಯುತ್ತೆ ಇದೆಲ್ಲ ಒಂದು ಝಲಕ್ ತೋರ್ಸೋಕ್ಕೋಸ್ಕರ ನಿಮ್ಗೆ ಇವತ್ತು ಈ ವ್ಲಾಗ್ನ ಮಾಡ್ತಾ ಇದ್ದೀನಿ. ಇದು ಬಂದು ಜಿಮ್ ರೂಮ್ ಆಯಿತಾ, ನಾವಿವತ್ತಿರೋ ಲೊಕೇಶನ್ನು. ಇದು ನಿಮಗೆ ಉಲ್ಲಾಳ ಹತ್ರ ಬರುತ್ತೆ, ನಾಗರಬಾವಿ ಉಲ್ಲಾಳ ಹತ್ರ ಬರುತ್ತೆ. ಸೊ ಇದು ಜಿಮ್ ರೂಮ್ ಥರ ಮಾಡಿದ್ದಾರೆ. ಅಫ್ಕೋರ್ಸ್ ಏನು ಇನ್ನೂ ರೆಡಿ ಮಾಡಿಲ್ಲ, ಯಾಕಂದರೆ ಯಾವಾಗ ಯಾವಾಗ ನಾವು ಎಲ್ಲೆಲ್ಲಿ ಶೂಟ್ ಮಾಡ್ತೀವಿ ಆ ಜಾಗಗಳನ್ನ ರೆಡಿ ಮಾಡ್ತಾ ಹೋಗ್ತೀವಿ. ಇವಾಗ ನಾವಿಲ್ಲಿ ಅಕಸ್ಮಾತ್ ಶೂಟಿಂಗಿಗೆ ಬಂದರೆ ಆವಾಗ ಇದೊಂಥರ ನೀಟಾಗಿ ಫುಲ್ ಕ್ರಿಸ್ಟಲ್ ಕ್ಲಿಯರ್ ಆಗಿ ಜಿಮ್ಗೆ ಹೇಗೆ ಬೇಕು ಹಾಗೆ ರೆಡಿ ಆಗ್ಬಿಡುತ್ತೆ. ಓಕೆ, ಬನ್ನಿ ಬನ್ನಿ ನೋಡಿ, ಇದು ಒಂದು ರೂಮ್ ನಂಗೆ ತುಂಬ ಇಷ್ಟ. That is very nice ಅಲ್ಲ. ಇದು ಒಂದು ರೂಮು. ಇವರು ನಮ್ಮ ಕಾಸ್ಟ್ಯೂಮರ್ ಮಂಜುಳಾ ಅವರು. ಹಾಗೆ ಹೇಳಿ ಮಂಜುಳಾ ಜೋರಾಗಿ. ಹಿಂಗೆ ಇವರು ನಾನು ಈ ಹಿಂದೆ ಒಂದು ಸೀರಿಯಲ್ ಮಾಡ್ತಾ ಇದ್ದೆ ಸೇವಂತಿ ಅಂತ, ಅಲ್ಲಿ ನನಗೆ ಕಾಸ್ಟ್ಯೂಮರಾಗಿ ಪರಿಚಯ ಆಗಿತ್ತು. ಇವಾಗ ನೋಡಿ ಹಿಂಗೆ ಇಲ್ಲೂ ಸಿಗ್ತಾರೆ, ಚೆನ್ನಾಗಿರುತ್ತಲ್ಲ ಆ ಥರ ಸಿಗೋದು. ಸಾಕಷ್ಟು ದೊಡ್ಡದಾಗಿದೆ ರೂಮು, ದೊಡ್ಡ ವಾರ್ಡ್ರೋಬ್ ಇದೆ, ಒಂದು ಅಟ್ಯಾಚ್ ವಾಶ್ರೂಮ್ ಇದೆ. ನೋಡಿ ರೂಮು ಟ್ರಾಲಿ ಹಾಕಿ ಬಿಟ್ಟಿದ್ದಾರೆ. ಇಲ್ಲಿ ಬೆಳಗ್ಗೆ ಶೂಟ್ ಮಾಡ್ತಾಯಿದ್ರು, ಸೊ ಹಾಗಾಗಿ ಟ್ರಾಲಿ ಹಾಕಿ ಬಿಟ್ಟಿದ್ದಾರೆ. ಇದು ಒಂದು ವಾಟರ್ ಫಾಲ್ ಬರೋ ಅಂತ ಇದೆ, ಅದನ್ನು ಆ್ಯಕ್ಚುಲಿ ಆನ್ ಮಾಡ್ಬೋದು. ಆ್ಯಂಡ್ if you remember ನಂದೊಂದು ರೀಲ್ಸ್ ಇದೆ, ಕರಿಮಣಿ ಮಾಲೀಕ ನೀನಲ್ಲ, ಅದಲ್ಲೇ ಮಾಡಿದ್ದು.
ಕರ್ಕೊಂಡು ಹೋಗ್ತಾ ಇದ್ದೆ.
ಹಾಯ್ ಹೇಳಿ ಹಾಗೆ ನನ್ನ ಆಡಿಯನ್ಸಿಗೆ, ಹಿಂಗೆ ನಮ್ಮ ಸೆಟ್ ಅವರು ನಾನು ಕೇಳಿ ಜಿಂಗ್ ಜಾಂಗ್ ಅಂತ ಫುಲ್ ರೆಡಿಯಾಗಿ.
Hi madam.
ಹಾಯ್ ಹಾಯ್, ಸೂಪರ್. ನೋಡಿ ಎಲ್ಲ ನಾವು ಹಬ್ಬ ಅಂತ ಬಂದರೆ ಕಳ್ಕಳಿಯಾಗಿರುತ್ತಲ್ವ ಸೆಟ್.
ಹೌದು, ಹಬ್ಬದ ವಾತಾವರಣ ಪೂರ್ತಿ.
ಕರೆಕ್ಟು. ಆ್ಯಂಡ್ ಸೀರಿಯಲಲ್ಲಿ ನಮ್ಮ ಹೀರೋ ಹೀರೋಯಿನಿಗೆ ಫಸ್ಟ್ ಭೀಮ್ನ ಅಮಾವಾಸ್ಯೆ ಆಯಿತಾ, ಅದು ರೀಲ್, ಯಾಕೆಂದರೆ ಅವ್ರು ನಿಜವಾದ ಗಂಡ ಹೆಂಡತಿ ಅಲ್ಲ. ಆದರೆ ಈ ವರ್ಷ ನಮ್ಮ ಕೇಡಿಯವ್ರಿಗೆ ನಿಜವಾಗ್ಲೂ ಫಸ್ಟ್ ಭೀಮ್ನ ಅಮಾವಾಸ್ಯೆ. ಭೀಮ್ನ ಅಮಾವಾಸ್ಯೆ ಇನ್ನೂ ಬಂದಿಲ್ಲ, ನಾವು ಅದಕ್ಕೆ ಮುಂಚೆ ಶೂಟ್ ಮಾಡ್ತಾಯಿದ್ದೀವಿ. ಯಾಕಂದರೆ ಭೀಮ್ನ ಅಮಾವಾಸ್ಯೆ ದಿನ ಟೆಲಿಕಾಸ್ಟ್ ಆಗಬೇಕು ಅಂದರೆ ಅದಕ್ಕೆ ಮುಂಚೆನೇ ಶೂಟ್ ಮಾಡಬೇಕು. ಸೊ ನಿಮ್ಮ ಮನೇಲಿ ಹೇಗೆ ನಡೀತಿದೆ ಪ್ರಿಪ್ರೇಷನ್ನು? ಹೊಸದಾಗಿ ಮದುವೆ ಆಗಿದ್ದಾರೆ.
ಅದೇ ಹೇಳಿದಾರೆ Madam.
First of all congratulations ನಿಮ್ಮ ಕಡೆಯಿಂದ ನಾನೇ ಹೇಳಿಬಿಡ್ತಾ ಇದ್ದೀನಿ.
Thank you.
ಹೇಗಿದೆ ಮ್ಯಾರಿಡ್ ಲೈಫು?
ಚೆನ್ನಾಗಿದೆ ಮೇಡಮ್, ತುಂಬ ಚೆನ್ನಾಗಿದೆ.
ಹೌದಾ? ಸೂಪರ್.
ಬ್ಯಾಚುಲರ್ಗಿಂತ ಈಗ ಮದುವೆ ಆದಮೇಲೆ ಬಟ್ ಬೇರೆ ಥರನೇ ಲೈಫ್ ಇದೆ.
ಹೌದಾ? ಕೆಳಗಡೆ ಸೈಲೆನ್ಸ್ ಸೈಲೆನ್ಸ್ ಅಂತ ಇದ್ದಾರೆ. ಡಬ್ಬಿಂಗ್ ಸೀರಿಯಲ್ ಆದರೂ ನಮ್ಮ ಡೈರೆಕ್ಟರ್ ಸೈಲೆನ್ಸ್ ಅಂತ ಇದ್ದಾರೆ.
ಹೊಡಿ ಗುರು.
ಹಾಂ,
ಚೆನ್ನಾಗಿದೆ.
ಫುಲ್ ವಾಯ್ಸ್ ಡೌನ್ ಆಗೋಯ್ತು ಪಾಪ ಇವತ್ತು. ಓಕೆ, ಭೀಮ್ ನಮಸ್ತೆಗೆ ಏನು ಮಾಡ್ತಾರೆ ನಿಮ್ಮ ಮನೇಲಿ?
ನಮ್ಗೆ ಗೊತ್ತಿಲ್ಲ ಮೇಡಮ್, ಫಸ್ಟ್ ಅಲ್ವಾ,
ಕೇಳಿಸ್ತಾ ಇದೆ ಪಾಪ, ಕರೆಕ್ಟಾಗಿ ಹೇಳಿದ್ರು.
ಯಾಕಂದರೆ ಫಸ್ಟ್ ಅಲ್ವಾ, ನನಗೆ ಗೊತ್ತಿಲ್ಲ.
ಗೊತ್ತಿಲ್ಲ ಫಸ್ಟ್ ಅಲ್ವಾ ಅಂತ ನೋಡಿ ಹೇಮಾ ಬೆಳ್ಳೂರು ಅವರು ಹೇಳ್ತಾರೆ.
ಹಾಯ್.
ನನ್ನ ಹೇಮಾ ಅವರ ನಂಟು ಎಷ್ಟೋ ವರ್ಷಗಳ ನಂಟು.
ವರ್ಷಗಳಿಂದ.
ನಾವು ಮದುವೆ ಆಗೋಕ್ಕೆ ಮುಂಚೆ ನಾವು ಆ್ಯಕ್ಟ್ ಮಾಡ್ತಾ ಇದ್ವಿ.
ಹೌದು.
ಸೊ ಇವರಿನ್ನೂ ಹಬ್ಬಕ್ಕೆ ರೆಡಿ ಆಗಿಲ್ಲ ಆ್ಯಕ್ಚುಲಿ. ಅಯ್ಯೋ ಸರಿ, ಹಬ್ಬಕ್ಕೆ ರೆಡಿ ಆಗಿಲ್ಲ.
ಇಲ್ಲ, ಇದೆ ರೆಡಿ. ಹೌದು ಹೌದು, ರೆಡಿ ಇದ್ದೀವಿ.
ಹಾಂ, ನಾನು ನೀವು ಬೇರೆ ಕಾಸ್ಟ್ಯೂಮ್ ಚೇಂಜ್ ಮಾಡ್ತೀರಾ ಅಂತ ಅಂದ್ಕೊಳ್ತೆ.
ಹೌದು ಹೌದು ಹೌದು.
ಸೊ ನೋಡಿ ಎಲ್ಲ ಕಳ್ಕಳಿಯಾಗಿ ಫುಲ್ಲು ಹಬ್ಬಕ್ಕೆ ರೆಡಿ ಆಗಿಬಿಟ್ವಿ.
Hi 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 hi.
ಸೊ ಹೇಮ ಅವರೇ, ಭೀಮನ ಅಮಾವಾಸ್ಯೆ ನಿಮ್ಮ ಮಗಂಗೆ ಸೊಸೆಗೆಲ್ಲ ಹೇಗೆ ಮಾಡಿಸ್ತಾ ಇದ್ದೀರಾ?
ಅಯ್ಯೋ, ಅವ್ರಿಗೆ ಮಾಡ್ಸೋದಿಲ್ಲ, ಈಗ ಇನ್ನೊಬ್ರು ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಮಾಡೋದಕ್ಕೆ. ಸೊ ಮೂರು ಮೂರು ಜನ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಕಾಂಪಿಟೇಷನಲ್ಲಿ ಮಾಡ್ತಾ ಇದ್ದಾರೆ ನೋಡಿ.
ಕಾಂಪಿಟೇಷನ್. ಇವ್ರ ಮಗನಿಗೆ ಅಷ್ಟು ಡಿಮ್ಯಾಂಡ್ ಇದರಲ್ಲಿ ಅಲ್ವಾ?
ಡಿಮ್ಯಾಂಡು ಏನು ಮಾಡೋದು? ನಾನು ಒಂದು ಕಡೆ ಬೇಜಾರಾಗಿ ಕೂತಿದ್ದೀನಿ. ಅದೊಂದು ಆಯಿತು ಸೀನು ನಮ್ಮ ಅತ್ತೆ ಜೊತೆ, ಈ ಥರ ನನ್ನ ಗಂಡ ಎಲ್ಲೋ ಹೊರ್ಟೋಗಿದ್ದಾನೆ ಹಾಗೆ ಹೀಗೆ ಅಂತ.
ಆಯ್ತಾ? ಹ್ಞೂ ಹ್ಞೂ
ಆಮೇಲೆ ಪಾಪ ಕನ್ವಿನ್ಸ್ ಮಾಡಿ ಕರ್ಕೊಂಬರ್ತಾರೆ.
ಕರ್ಕೊಂಬರ್ತಾರೆ, ಆಮೇಲೆ ಅಲಂಕಾರ ಮಾಡ್ಕೊಂಡು ಬರ್ತಾರೆ.
ಅಲಂಕಾರ ಮಾಡ್ಕೊಂಡು ಬಂದಿರೋದು ಇದು.
ಕರೆಕ್ಟ್. ಸೊ ಆದರೆ ನಿಜ ಜೀವನದಲ್ಲಿ ಇವ್ರಿಗೆ ಒಂದು ಹೆಣ್ಮಗು ಇರೋದು ಅಲ್ವಾ?
ಕರೆಕ್ಟ್, ಪೂಜೆ ಮಾಡಿಸ್ಬೇಕು.
ನೀವು ಅವಳನ್ನ ಕೂರಿಸಿ ನೀವು ಪೂಜೆ ಮಾಡಿಸ್ಬೇಕು. ಶಾರ್ಟಿಗೆ ಹೋಗ್ತಿದ್ರ ನೀವು?
ಹಾಂ, ಹೋಗ್ತಾ ಇದ್ದೀನಿ. Okay, bye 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 bye.
bye. ಅಯ್ಯೋ, ಕೇಳಿ ಅವ್ರು ಹಾಗೆ ಹೊಡೋಗ್ಬಿಟ್ರಿ. ಸೊ ಹೇಳಿ, ಮೊದಲನೇ ವರ್ಷ ಭೀಮನ ಅಮಾವಾಸ್ಯೆ ಏನು ಮಾಡ್ತಾರೆ?
ಮೇಡಮ್ ಗೊತ್ತಿಲ್ಲ, ಹೊಸದು. ನಾನು ಆ್ಯಕ್ಚುಲಿ ನೋಡ್ಬಿಟ್ಟು ನೆಕ್ಸ್ಟ್ ಅದು ಮುಗಿದ ಮೇಲೆ ಬಂದು ನಿಮಗೆ ಹೇಳ್ತೀನಿ ಯಾವ ಥರ ಇತ್ತು ಹೆಂಗೆ.
ಸೊ ನೀವು ಕಾಯ್ತಾ ಇದ್ದೀರಾ, ಭೀಮನಾಗಿ ಭೀಮನ್ ಥರ ಕೂತ್ಕೊಂಡಿದ್ದಾರೆ ನೋಡೋಣ ಅಂತ ಅಲ್ವಾ?
ನಾನು ಕಾಯ್ತಾ ಇದ್ದೀನಿ, ಗೊತ್ತಿಲ್ಲ, ನಾನು ನೋಡೂ ಇಲ್ಲ ಕೂಡ. ಹೌದು ಹೌದು ಹೌದು, ನಾನು ಬರೇ ಟಿವಿಲೆಲ್ಲ ನೋಡ್ತಾ ಇದ್ದೀನಿ ಪೂಜೆ ಮಾಡೋದು.
ಭೀಮನ ಅಮಾವಾಸ್ಯೆ ಗಿಫ್ಟ್ ಕೊಡ್ಬೇಕು ಅನ್ನೋದು ಗೊತ್ತಿದೆಯಾ ನಿಮಗೆ?
ಅಲ್ಲ, ಅದು ಗೊತ್ತಿದೆ, ಅದೇ ಈಗಿರೋದು.
ಸೊ ಪ್ಲಾನ್ ಮಾಡಿದ್ದೀರಾ ಏನು ಗಿಫ್ಟ್ ಕೊಡಬೇಕು ಹೆಂಡತಿಗೆ ಅಂತ?
ಇನ್ನೂ ಮಾಡ್ತಾ ಇದ್ದೀನಿ ಮೇಡಮ್, ಯಾಕಂದರೆ ಅವ್ರದ್ದು ಆಸೆಗಳು ಸ್ವಲ್ಪ ಜಾಸ್ತಿ ಇರ್ತವೆ, ಸಣ್ಣ ಪುಟ್ಟ ಇರಲ್ಲ. ಸೊ ಹಂಗಾಗಿ ಯೋಚನೆ ಮಾಡ್ತಾನೇ ಇರ್ತೀನಿ.
ಅಯ್ಯೋ, ಫಸ್ಟ್ ಇಯರ್ ಮತ್ತೆ ಎಷ್ಟು ಎಕ್ಸೈಟ್ಮೆಂಟಲ್ಲಿ ಇರ್ತಾರೆ, ಸಣ್ಣ ಪುಟ್ಟ ಆಗತ್ತಾ ನಿಮಗೆ ಮತ್ತೆ?
ಹೌದು, ಅದೇ ಅದೇ, ಅದಕ್ಕೆ ಗಾಢವಾಗಿ ಯೋಚನೆ ಮಾಡ್ತಾ ಇದ್ದೀನಿ.
ಏ, ನೀವು ಒಂಚೂರು ಕಮೆಂಟ್ ಮಾಡಿರಿ ಪ್ಲೀಸ್, ಇವ್ರಿಗೆ ಏನಾದರೂ ಸಜೆಷನ್ಸ್ ಕೊಡಿ ಆಯಿತಾ, ಏನು ಗಿಫ್ಟ್ ಕೊಡಬಹುದು ಅಂತ. ಹಾಂ, ನಿಮ್ಮ ಪ್ರಕಾರ ಹೋಗ್ಲಿ, ಏನಾದರೂ ಒಂದು ಎರಡಾದ್ರೂ ಥಾಟ್ ಇದೆಯಾ ಏನು ಕೊಡಬೇಕು ಅಂತ?
ಅದೇ ಗೋಲ್ಡ್ ಏನಾದರೂ.
ದೊಡ್ಡದಾಗೆ ಪ್ಲಾನ್ ಮಾಡಿದಾರಪ್ಪ. ಓಕೆ ಓಕೆ ಓಕೆ, ಸಿಗ್ತೀನಿ ಮತ್ತೆ ನಿಮಗೆ.
Okay madam, thank you.
ಇಲ್ಲಿ ನೋಡಿ, ನಮ್ಮ ಯಜಮಾನ ಬಂದು ಡ್ರೆಸ್ ಅಯನ್ ಮಾಡಿ ನೇತಾಕಿದ್ದಾರೆ. ಅದೇ ಇವರ ಹಬ್ಬದ ಅಟೈರ್, ಪಂಚೆ ಶಲ್ಯ ಶರ್ಟ್. ಇದು ನಮ್ಮ ladies room. No entry without permission. Okay, ಗುಡ್.
ಬರ್ಬೋದಾ?
ನಾಕ್ ಮಾಡಿ ಒಳಗೆ ಬರಬೇಕು. ಬನ್ನಿ, ನಾವು ಬನ್ನಿ ಅಂದಮೇಲೆ ಬರಬೇಕು. ಬನ್ನಿ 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 ಬನ್ನಿ.
ಮಂಜುಳಾ ಇಲ್ವಾ? ನೀವೇನಾ? ಹಾಂ, ಕೆಳಗಡೆ ಹೋಗಿ.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ನಮ್ಮ ರೀಲ್ ಅಮ್ಮ ಇವರು.
Oh hi.
ನಮ್ಮ ಬಾಲಿ ಅಮ್ಮ ನೋಡಿ. ನನಗೆ ಅವ್ರಿಗೆ ಹೋಲಿಕೆ ಇದೆಲ್ಲ ತುಂಬ ಇದೆ ನಿಜವಾಗ್ಲೂ. ಅದಕ್ಕೆ ಅಮ್ಮ ಮಗಳು ನಾವು ಅಲ್ವಾ? ಇವ್ರ ಕಣ್ಣು ನೋಡ್ರಿ ಎಷ್ಟು ಚೆನ್ನಾಗಿದೆ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ಅವ್ರಿಗೆ, ಕಣ್ಣಲ್ಲೇ ಕೊಂದು ಬಿಡ್ತೀರಾ ಹಂಗೆ ಅಂತ, ಅಷ್ಟು ಎಕ್ಸ್ಪ್ರೆಷನ್ಸ್ ತೋರಿಸ್ತಾ ಇರ್ತೀರಾ ಅಂತ.
ಗೊತ್ತಿಲ್ಲ.
ಹಾಂ ಹೌದು, ಮತ್ತೆ ಇನ್ನೇನು, ನಿಮ್ಮೆಲ್ರಿಗೂ ಗೊತ್ತೇ ಇರ್ಬೋದು, ಇವರು ನಮ್ಮ ಕನ್ನಡದ ಮೇರು ನಟ ಉದಯ್ ಕುಮಾರ್ ಅವರ ಸುಪುತ್ರಿ.
ಆಯ್ತು.
Hello hello. So ಹೌದು ಬಾಲಿಯಮ್ಮ, ನನ್ನ ಅಮ್ಮನಾಗಿ ಮಾಡೋದಕ್ಕೆ ನಿಮಗೆ ಹೇಗೆ ಅನ್ನಿಸ್ತಾ ಇದೆ?
ಇದನ್ನ ತುಂಬಾ ನಾರ್ಮಲ್ ಆಗಿ ಕೇಳ್ಬೋದು.
ಇಲ್ಲ, ಇದು ನಾರ್ಮಲ್ ಆಯ್ತು, ನನಗೆ ನಾರ್ಮಲ್ ಕ್ವಶನ್ ಅನಿಸ್ತಾ ಇಲ್ಲ ಅದಕ್ಕೆ.
ಹೌದಾ? ಇಲ್ಲ ಇಲ್ಲ, ನಂಗೆ ತುಂಬಾ ಖುಷಿ ಅನ್ಸುತ್ತೆ.
ಹಂಗೆ ಬೇಡ, ಹೋಗ್ಲಿ, ನಾನು ಹೇಗೆ ಆ್ಯಕ್ಟ್ ಮಾಡ್ತೀನಿ ಹೇಳಿ ಪ್ಲೀಸ್.
ಸೂಪರ್ ಸೂಪರ್. ನಿಮ್ಮ ಬಗ್ಗೆ ಹೇಳ್ಬೇಕಾ ನಾವು? ಹೇಳಿ ಅವ್ರಿಗೆ ತಿಳ್ಕೊಳ್ಬೇಕಾಗಿರೋ ಕಥೆ ಎಲ್ಲ
ಇಲ್ಲ, ನೀವು ಮನದಾಳದಿಂದ ನಿಜವಾಗ್ಲೂ ಅಂದರೆ ಒಂದು ಸಣ್ಣ ಪುಟ್ಟ ಅಲ್ಲಿ ಇಲ್ಲಿ ಒಂಚೂರು ಪರ್ಫಾರ್ಮೆನ್ಸ್ ನೋಡಿರ್ತೀರಲ್ಲ ನಂದು, ಸೊ ಪರವಾಗಿಲ್ವಾ? ಅಪ್ ಟು the mark ಓಕೆನಾ?
ತುಂಬ ಚೆನ್ನಾಗಿ ಮಾಡ್ತೀರ.
Thank you, thank you, thank you. ಇವರು ಮೀನಮ್ಮ, ನಮ್ಮ ಬಾಲಿಯಮ್ಮ ಜೊತೆ ಬಂದ. ಹಾಯ್ ಹಾಯ್ ಹಾಯ್
ಹಾಯ್ சொல்லுங்க சொல்லுங்க சொல்லுங்க.
ನನ್ನೇ ತಳ್ಬಿಡ್ತಾ ಇದ್ರಿ, ಹಂಗೆ ತಿರ್ಕೊಂಡು ತಿರ್ಕೊಂಡು ಓಡ್ತೀನಿ. ಸೀರೆ ಉಟ್ಟಿರುವ ನಾರಿ ಇವತ್ತು, ಇಲ್ಲಾಂದ್ರೆ ಇವಳು ಫುಲ್ not costume ಅಲ್ಲಿ ಇರ್ತಾಳೆ. ಇವತ್ತು ಸೀರೆ ಉಟ್ಟಿದ್ದಾಳೆ ನಮ್ಮ ಸಲೋನಿ ಉರುಫ್ ನೇಹ. ಹಾಯ್, ಏನಾದರೂ ಹೇಳು ನೋಡಿ.
ನಾನು ಏನು ಹೇಳಬೇಕು?
ಇಲ್ಲ, ಇನ್ನು ಪಾಪ ಇನ್ನು ಚಿಕ್ಕ ಹುಡುಗಿ, ಆದರೂ ಸೀರೆ ಎಲ್ಲ ಉಟ್ಕೊಂಡ್ರೆ ಮದುವೆ ಆಗ್ಬೋದೇನೋ ಅಂತ ಪಾಪ ಹುಡುಗರಿಗೆ ಒಂಚೂರು ಆಸೆ ಬರುತ್ತೆ. ಏನಾದರೂ ಬಾಯ್ ಫ್ರೆಂಡ್ ಇದ್ದಾರಾ, ಮದುವೆ ಮಾಡ್ಕೋಬೋದಾ, ಇನ್ನು ತುಂಬ ಟೈಮ್ ಇದೆ ಅಂತ ಅವಳು ಹೇಳಿದ್ರು.
ಹಾಗೆ ಕ್ಲೋಸ್ ಅಪ್.
ತುಂಬ ಅಂದರೆ ತುಂಬ ಟೈಮ್ ಇದೆ, 6 to 7 years.
ಹೌದಾ?
ಹೌದು.
6ರಿಂದ 7 ವರ್ಷ ಅಂತೆಪ್ಪ, ತುಂಬ ವೇಟ್ ಮಾಡಬೇಕು.
16-17 ಇಯರ್ಸ್ ಅವಳಿಗೆ, 16-17 ಇಯರ್ಸ್ ಅವಳಿಗೆ ಇನ್ನೂ ಅಷ್ಟೇ.
ಹಾಂ, ಇಲ್ಲ, ವಯಸ್ಸೆಲ್ಲ ಹೇಳೋದು ಬೇಡ ಪಾಪ.
ನಾನು
ಚೆನ್ನಾಗಿ ಕಾಣಿಸ್ತಾ ಇದ್ದಾಳಲ್ಲ ನಮ್ಮ ಹುಡುಗಿ ಸೀರೆನಲ್ಲಿ. ನಿಂಗೆ ಸೀರೆ ಕಂಫರ್ಟಬಲ್ಲ ಇಲ್ವಾ ಹೇಳು?
ನಂಗೆ ನಿಜವಾಗ್ಲೂ ಇಲ್ಲ, ಬಟ್ ಏನು ಮಾಡೋದು, ಉಟ್ಕೊಂಡಿದ್ದೀನಿ.
ಹ್ಞೂ, ಉಟ್ಕೊಂಡು ಖುಷಿಯಾಗಿ ಓಡಾಡ್ತಾ ಇದೆಯಲ್ಲ, ಅದು ಖುಷಿಯಾಗಿ ಓಡಾಡ್ಕೊಂಡು ಖುಷಿಯಾಗಿ ರೀಲ್ಸ್ ಮಾಡ್ಕೊಂಡಿದ್ದಾಳೆ ಅವಳು.
ಹಾಂ, ಖುಷಿಯಾಗಿ ಓಡಾಡ್ತಾ ಇದ್ದೀನಿ. ಅಯ್ಯೋ,
ಡಾನ್ಸ್ ರೀಲ್ ಮಾಡಿದ್ರಲ್ಲಿ ಆಗತ್ತಾ ಸೀರೆನಲ್ಲಿ?
ಹಾಂ, ಮಾಡೋಣ. ಹ್ಞೂ,
ವೆರಿ ಗುಡ್. ನಾನು ನಿನ್ನ ಮಾನ ಬಿಡಂಗಿಲ್ಲ.
ಮಾಡೋಣ.
ಓಕೆ, ಎಲ್ಲೋ ಓಡ್ ತಪ್ಪಿಸ್ಕೊಂಡು ಏನು ಕೊಡೋಗ್ತಿದ್ದೇನೋ.
ಸುಮ್ಮನೆ ಕ್ಯಾಮ್ರಾ ಮುಂದೆ ಇರ್ಬೇಕಲ್ಲ ಅಂತ.
ಓಕೆ, ಮಂಗಳೂರವಳು ಆ್ಯಕ್ಚುಲಿ ಹುಡುಗಿ, ನಮ್ಮ ಹುಡುಗಿ. ಇಲ್ಲಿ ಅಮ್ಮ ಸೀರಿಯಲ್ನ ವಿಲನ್,
ಪಾಪ
ಅವಳು ವಿಲನ್ನೇ ಆ್ಯಕ್ಚುಲಿ. ಇವತ್ತು ಸೀರಿಯಲ್ನಲ್ಲಿ ಪಾಪ ವಿಲನ್ ಥರ ಕಾಣಿಸ್ತಾ ಇಲ್ಲ. ಇದು ದೊಡ್ಡ ವಿಲನ್, ಅದು ಚಿಕ್ಕ ವಿಲನ್. ನಮ್ಮ ಅಪ್ಪು ಅಪೂರ್ವ ಭಾರದ್ವಾಜ್.
ನಮ್ಮ ರೂಪ್ಸ್.
ಅದು ಹೆಂಗೋ ಗೊತ್ತಿಲ್ಲ, ಅಂದರೆ ಆ್ಯಕ್ಚುಲಿ ನಾವು ಇದುವರೆಗೂ ವರ್ಕೇ ಮಾಡಿಲ್ಲ, ಗಂಗೆ ಗೌರಿನೇ ಫಸ್ಟು.
ಹೌದು, ಎವರ್. ಹೌದು ಹೌದು,
ಬಟ್ ನಾವು ಎಲ್ಲರೂ ಹೆಂಗೆ ಕನೆಕ್ಟ್ ಆಗ್ಬಿಟ್ವಿ ಅಂದರೆ
correct. On the first day.
First ಡೇನಲ್ಲೇ full connect ಆಗ್ಬಿಟ್ವಿ. ನಮಗೇನೋ ಯಾವಾಗಲಿಂದನೂ ಪರಿಚಯ
ಹಾಂ, ಅಯ್ಯೋ, ಫ್ಯಾಮಿಲಿ we keep meeting ಅವಾಗ ಅವಾಗ ಅನ್ನೋ ಥರ.
ಅನ್ನೋ ಥರ ಆರಾಮಾಗಿ. ನಂಗೆ ಇವಳು ಕೂದಲು ತುಂಬ ಇಷ್ಟ.
ಯಾ, ನಂಗೆ ರೂಪ್ಸೇ ಇಷ್ಟ. I mean, she so sweet, ಒಂಥರ ಫುಲ್ ಸಿಸ್ಟರ್ ವೈಬ್ಸ್ ನನಗೆ ಅವರಿಂದ.
ಉಶ್, oh my god, thank you.
ಇವರು ಹೇಮಾ, ಎವ್ರಿಬಡಿ, ಅಮ್ಮಮ್ಮ especially, she is mother feeling ನನಗೆ, ಇವರಿಬ್ಬರು sister feeling.
Oh, love you darling.
So cute ಅಲ್ಲ?
ದೃಷ್ಟಿ ಬೀಳದೆ
ಮೇಜರ್ ಆಗಿ ಇನ್ನೊಬ್ರು ಮಿಸ್ಸಿಂಗ್ ಇದ್ದಾರೆ.
ಅಮ್ಮ, ಹೌದು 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 ಹೌದು.
ಮೇಜರ್ ಆಗಿ ಇನ್ನೊಬ್ರು ಮಿಸ್ಸಿಂಗ್ ಇದ್ದಾರೆ, ಹೇಮಾ ಅವರು.
ಯಾರು?
ಅವ್ರು ಸಿಕ್ಕಿದ್ರು
ಹಾಂ,
ಹೌದಾ?
ಇಲ್ಲ, ಮೇಲೇನೆ ಸಿಕ್ಕಿದ್ದು. ಪಟ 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 ಅಂತ ನೋಡಿದ್ಯಾ ಕೈ?
ಹೌದಾ? ಹ್ಞೂ, I know, mine too.
Full ಚೆನ್ನಾಗಿ.
So
and ನಾವು ಸುಮ್ಮನೆ ಹಿಂಗೆ ಫ್ರೀಯಾಗಿ ಕೂತಿರುವಾಗ ಇವಾಗ ಅವಳು ಕೇಳ್ತಾ ಇದ್ವಿ, ಇವಳು ಫುಲ್ ಡಯಟ್ ಮಾಡಿ ಆಯಿತಾ, ಡಯಟು ಎಲ್ಲ ಮಾಡಿ ನಮ್ಮನ್ನೆಲ್ಲ ಇನ್ಸ್ಪೈರ್ ಮಾಡಿ, ಸೊ ನಾವು ಒಂಚೂರು ಚೂರು ಪಾರು ಮಾಡಿ ಒಂಚೂರು ಸಣ್ಣ ಆಗ್ತಾ ಇದೀವಿ.
ಪಾಪ, ಏನಿಲ್ಲ.
ಇನ್ನೂ ನಿಮಗೆ ಕಾಣಿಸ್ತಾ ಇಲ್ಲ ಅದು, ಇನ್ನು ಸ್ವಲ್ಪ ಟೈಮ್ ತೊಗೊಳತ್ತೆ ಕಾಣಿಸಕ್ಕೆ ನಿಮಗೆ. ಬಟ್ ಇವಳದಂತೂ ತುಂಬ ಎವಿಡೆಂಟ್ ಆಗಿ ಆಯಿತಾ. ಸೊ ಈಗ ಕೂತ್ಕೊಂಡು ಹೇಳ್ತಾಳೆ, ನಾನು ಕಾಫಿ ಆರ್ಡರ್ ಮಾಡಬೇಕು ಅಂತಿದ್ದೀನಿ, ನಿಮ್ಗೆ ಯಾರಿಗಾದ್ರೂ ಕಾಫಿ ಬೇಕಾ ಅಂತೆಲ್ಲ ಫುಲ್. ಸೊ ಈ ಥರದ್ದು ನಡೀತಾ ಇರುತ್ತೆ ನಮ್ದು ಅವಾಗ ಅವಾಗ ಚಾಟ್ ಪಾರ್ಟಿಗಳು, ಕಾಫಿ ಪಾರ್ಟಿ.
ಯಾ, ಅವಾಗ ಅವಾಗ. ಹೌದು, ಲಂಚ್ ಪಾರ್ಟಿ. ಇವ್ರೊಂಥರ ಪೆಂಡೋರಾ ಬಾಕ್ಸ್ ಇರುತ್ತೆ ಇವ್ರ ಹತ್ರ ಯಾವಾಗ್ಲೂ. ಯಾರು ಹಶ್ವಾದ್ರೆ ಅದ್ರೊಳಗಡೆಯಿಂದ ಬೇಲ್ಪುರಿ, ಉಪ್ಪಿಟ್ಟು, ಕಾಫಿ, ವಿಯೆಟ್ನಾಮೀಸ್ ಕಾಫಿ, ಬರೀ ನಾರ್ಮಲ್ ಕಾಫಿ ಅಲ್ಲ, ವಿಯೆಟ್ನಾಮೀಸ್ ಕಾಫಿ ಹಿಂಗೆಲ್ಲ ಈಚೆ ಬರ್ತಾ ಇರುತ್ತೆ ಅವಾಗ ಅವಾಗ.
ಅವ್ರದ್ದು ಬಾಕ್ಸ್ ಬ್ಯಾಸ್ಕೆಟ್. ಇವಳು ವಿಯೆಟ್ನಾಮ್ಗೆ ಹೋದಾಗ ನಾನು ಅದು ಹೇಳೋದೇ ಮರ್ತ್ಬಿಟ್ಟೆ, ತೊಗೊಂಡು ಬಾ.
Yeah, definitely, yes, we should.
anyways, next time ಮತ್ತೆ ನಾವೆಲ್ಲ ಹೋಗೋಣ. So ಇವಾಗ ಕಾಫಿ ಆರ್ಡರ್ ಮಾಡಿದ್ಯಾ ಇಲ್ವಾ?
ಮಾಡಿಬಿಟ್ಟೆ.
ಹಾಂ, ಹೌದಾ, ಮಾಡಿದ್ಯಾ? ಓಕೆ, ನಾವೆಲ್ಲ ಕಾಫಿ ಲವರ್ಸ್ ಇಲ್ಲಿ, most of them are coffee lovers, which is good.
Yeah, all of us. Yeah, ಹೌದು.
ಅಲ್ವಾ?
ಸಿ, I feel ಅಂದ್ರೆ ಏನು ಗೊತ್ತಾ, I seen a lot of YouTube channels ಆಯಿತಾ, but then when I see yours along with a few others also, but then ನಿಮ್ಮದು ಆ್ಯಂಡ್ ಪ್ರಶಾಂತ್ ಅವ್ರದ್ದು ಚಾನಲ್ ನೋಡಿದಾಗ I feel it is so real.
ಹ್ಞೂ ಹ್ಞೂ
ಅಂದರೆ ಕಾಂಟೆಂಟಿಗೋಸ್ಕರ ಸುಮ್ಮನೆ ಫೇಕ್ ನ್ಯೂಸ್ಗಳು ಕೊಡೋದು ಅಥವಾ ಫೇಕ್ ರಿವ್ಯೂಸ್ ಕೊಡೋದು ಅವೆಲ್ಲ ಮಾಡಲ್ಲ.
ಹಾಂ ಹ್ಞೂ
And you are very real in your channel. ಆಮೇಲೆ ಹಾಗಂತ ಈ I mean, not commenting, but then ಸುಮ್ಮನೆ ಡೈಲಿ ವ್ಲಾಗ್ ಅಂತ ಅಂದ್ಬಿಟ್ಟು ಏನೋ ನಾನು ಇವತ್ತು ಅದು ಮಾಡಿದೆ ಇದು ಮಾಡಿದೆ ಅಂತ ವೇಗಾಗಿ ವಿಡಿಯೋ ಮಾಡೋದಕ್ಕಿಂತ you guys always, ಅಂದರೆ you always have something to give out to the people.
ಹಾಂ, correct. Thank you.
So I feel nice and I am happy that your subscribers are growing in numbers. ಇನ್ನೂ ಹಾಗೆ ಜಾಸ್ತಿ ಆಗಲಿ, ರಾಶಿ ರಾಶಿ ಆಗಲಿ. That's my wish.
Oh God, thank you, thank you, thank you. ಹಿಂಗೆ ಒಂದು ಫೋಟೋ ತೆಗೆಕೊಂಡಿದ್ದೀವಿ ನಾವು ನಿನ್ನೆ Actually.
Oh, I know.
ಹಾಂ, ಫೋಟೋಸ್ನ ಶೇರ್ ಮಾಡ್ತೀನಿ ನಾನು. ಸಖತ್ತಾಗಿದೆ Super ಆಗಿದೆ.
Oh yeah, they are very nice.
ಹಾಂ, ಅವಳೆಲ್ಲ ಆಲ್ರೆಡಿ ಕದ್ದೆ ಮುಂದೆ ನಿಂತ್ಕೊಂಡು ಡಾನ್ಸ್ ರಿಹರ್ಸಲ್ ಮಾಡ್ತಾ ಇದ್ಲು. ನಾನು ನೋಡಿದೆ, ನಾವು ಮಾತಾಡ್ತಾ
<laughs>
ಸ್ವಲ್ಪ ಹಾಗೆ.
ಇದ್ವಿ, ಸೊ ತಿರ್ಗ್ಸೋಕ್ಕಾಗಲಿ. ಯಾವ ಸ್ಟೆಪ್ ಪ್ರಾಕ್ಟೀಸ್ ಮಾಡ್ತಿದ್ದೆ ಹೇಳು?
ಅದೇನು ಅದು ಮೊನ್ನೆದು.
ಓ, ಅದನ್ನೇ ಮತ್ತೆ ಸೀರೆ ಉಟ್ಕೊಂಡು ಮಾಡಬೇಕು ಅಂತನಾ?
ತಮಿಳ್ ಹಾಡು.
ಓಕೆ,
ಅದ್ ಮಾಡಲ್ಲ, ಸುಮ್ಮನೆ
ಅಲ್ಲ ಅಲ್ಲ, ನೀವು ಕಾನ್ಫಿಡೆಂಟ್ ಆಗಿ ಅವಳನ್ನ ಕೇಳ್ತಿದ್ದೀರಾ ಸೀರೆ ಉಟ್ಕೊಂಡ್ ಮಾಡಕ್ಕಾಗತ್ತಾ ಅಂತ, ನಿಮ್ಗಾಗತ್ತಾ?
ಅವ್ರು ಯಾವಾಗಲೂ
ಆಮೇಲೆ ಮಾತಾಡೋಣ, ಆಮೇಲೆ
ಇವರು ನೀವು ನೋಡ್ಬೇಕು ಇವ್ರನ್ನ
ಮಾಡ್ತಾರೆ.
ಮಾತಾಡೋಣ.
ಸೀರೆ ಉಟ್ಕೊಂಡು ಇವ್ರದ್ದು ಫುಲ್ಲು ಇಲ್ಲ ಅಂದ್ರೆ ಏನ್ ಆರಾಮಾಗಿರ್ತಾರೆ, ಸೀರೆ ಉಟ್ಕೊಂಡ್ರೆ ಫುಲ್ಲು ಹಿಂಗೆ ನಯ ನಾಜೂಕಾಗಿ ನಡೆಯೋದು.
ಬೊಂಬೆ ಬೊಂಬೆ ಆಗ್ಬಿಡತ್ತೆ. ನಮ್ಮ ಡೈರೆಕ್ಟ್ರು ಸೈಲೆನ್ಸ್ ಸೈಲೆನ್ಸ್ ಅಂತ ಕಿರ್ಚ್ತಾರೆ, ಕೋಪ ಬಂದ್ಬಿಟ್ಟಿದೆ ಅವ್ರಿಗೆ, ನಾವೇನೋ ಮಾತಾಡ್ತಾ ಇದೀವಿ ಫುಲ್ಲು ಅಂತ. ಎನಿವೆ, ನಾನು ಅವ್ರನ್ನೂ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ ನಿಮ್ಗೆ, ಆಯಿತಾ? ಕೆಳಗೆ ಹೋಗಿ ತೋರಿಸ್ತೀನಿ, ಆಮೇಲೆ ಕ್ಯಾಮ್ರಾ ಮುಂದೆ ಕೋಪ ಮಾಡ್ಕೋಬೇಡಿ ಅಂತ ಹೇಳ್ತೀನಿ.
Yeah,
ಹಾಂ ಅಲ್ವಾ?
correct, important.
Correct.
<laughs> Your friends, not enemies.
Okay.
Okay, ನೋಡಿ ಅಲ್ಲಿ ಟೇಬಲ್ ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ನೋಡಿ ನಮ್ಮ ಊಟದ ಬಾಸ್ಕೆಟ್ಗಳೆಲ್ಲ ಇದೆ.
ಓ.
ನನ್ನ ಬ್ಯಾಸ್ಕೆಟ್ ಮತ್ತು ಒಂದು ಬಾಸ್ಕೆಟ್ ಇಬ್ಬರದು ಇದೆ ನೋಡಿ. ಇದು ನನ್ನ ಬಾಸ್ಕೆಟು, ಬೆಳಗ್ಗೆ ತಿಂದಿರೋ ಅವಲಕ್ಕಿ ಆಯಿತಾ. ನಾನೊಬ್ಬಳದೆಲ್ಲ ಡಬ್ಬ ಆಯಿತು, ನಂದು ಮತ್ತು ಆ ಪ್ರಶಾಂತ್ ಇಬ್ಬರದು ಸೇರಿ ಅವಲಕ್ಕಿ ಡಬ್ಬ.
ನೋಡಿ, ಮಧ್ಯಾಹ್ನಕ್ಕೂ ಇದೆ. ನಮ್ಮಮ್ಮ ಮಾಡಿಕೊಟ್ಟಿರೋ ಮಜ್ಜಿಗೆ ಹುಳಿ ತಂದಿದ್ದೀನಿ ಇವತ್ತು. ಮತ್ತು ಇನ್ನೊಂದಷ್ಟು ಚೂರು ಪಾರು ಏನೇನೋ ಇದೆ. ನಮ್ಮ ಹೇರ್ ಡ್ರೆಸ್ಸರ್ ರೇಗಿಸ್ತಾ ಇದ್ರು, ಆಲಪ್ನ ಕರ್ಕೊಂಡು ಬನ್ನಿ ಶೂಟಿಂಗಿಗೆ ಯಾವಾಗಲೂ ಅಂತ. ಯಾಕಂದ್ರೆ ಆಲಪ್ ಬಂದರೆ ಏನಾದರೂ ಎಕ್ಸ್ಟ್ರಾ ಸ್ನ್ಯಾಕ್ಸ್ ಇರುತ್ತಲ್ಲ, ಒಂದೊಂದು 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 ಕೊಡ್ತಾ ಇರ್ತಾನೆ ಅವನು. ಸೊ ಇದು ಅಪೂರ್ವ ಬಾರಿ ಅನಿಸ್ತು ನಮ್ಮ ಪೂಜೆ. ಅವಳ ಬಾಸ್ಕೆಟಲ್ಲೂ ಏನೇನೋ ಇದೆ, ಗೊತ್ತಿಲ್ಲ.
Dry fruits.
Full ನಾನು ಹೇಳಿದ್ನಲ್ಲ ಡಯಟ್ ಅಂತ, ಈಗ ನೋಡಿ Sattvaratna trial mix, full dry fruits ಎಲ್ಲ ಹೆಲ್ದಿ ಹೆಲ್ದಿ ಸ್ಟಫ್ಸ್, ಪ್ರೋಟೀನ್ ಪೌಡ್ರು ಸಿಗುತ್ತೆ. ನೋಡಿ, ಇದು ನಮ್ಮ ಲೇಡೀಸ್ ರೂಮಿಂದ ಹೊರಗೆ ಬಂದರೆ ಇದು ಒಂದು ಸಿಟ್ಟಿಂಗ್ ಏರಿಯಾ ನೋಡಿ, ಚೆನ್ನಾಗಿದೆ. ಒಳ್ಳೆ ಸೋಫಾ, ಚೆನ್ನಾಗಿ ಗಾಳಿ ಬೀಸ್ತಾ ಇದೆ ಇವತ್ತು, ಸೂಪರ್ ಆಗಿದೆ. ರಿಲ್ಯಾಕ್ಸ್ ಆಗಿ ಇಲ್ಲೂ ನಾವು ಶೂಟೆಲ್ಲ ಮಾಡ್ತೀವಿ ಆಯಿತಾ. ಒಂದು ನೀಟಾಗಿ ಸೋಫಾ ಸೆಟ್ ಇದೆ. ಹಾಗೆ ಕೆಳಗೆ ಹೋಗೋಣ ಬನ್ನಿ. ಇದು ಫಸ್ಟ್ ಫ್ಲೋರ್. ಓಕೆ, ಕೆಳಗೆ ಹೋಗೋಣ, ಕಮ್. ಶೂಟಿಂಗ್ ನಡೀತಾ ಇದೆ, ಶೂಟಿಂಗ್ ನಡೀತಾ ಇದೆ. ದೇವ್ರ ಮನೆ ಅಲಂಕಾರ ನಡೀತಾ ಇದೆ ನೋಡಿ.
ನಿನಗೆ ಇಷ್ಟ ಇಲ್ಲ ಅಲ್ವಾ? ಗಂಗೆ ಸಾಕ್ ನಿಲ್ಸು.
ಏ ಸಾಕ್ ನಿಲ್ಸೆ.
ದೇವ್ರ ಬಾಯಿ ಕೊಟ್ಟಿದ್ದಾನೆ ಅಂತ ಇಷ್ಟ ಬಂದಂಗೆ ಮಾತಾಡ್ಬೇಡ.
ದೇವ್ರು ಬಾಯಿ ಕೊಟ್ಟಿದ್ದಾನೆ ಅಂತ ಏನೇನೋ ಮಾತಾಡ್ಬೇಡ.
ಅಭಯ್ ನಾನು ಇಷ್ಟಪಟ್ಟು ಮದ್ವೆ ಆಗಿರೋದು, ನಮ್ದು ಲವ್ ಮ್ಯಾರೇಜ್.
ಅಭಯ್ ನನ್ನನ್ನ ಇಷ್ಟಪಟ್ಟು ಮದ್ವೆ ಆಗಿರೋದು, ನಮ್ಮಿಬ್ರದ್ದು ಲವ್ ಮ್ಯಾರೇಜ್.
ನೀನ್ ಸುಮ್ಮನೆ ಏನೇನೋ ಕಲ್ಪನೆ ಮಾಡ್ಕೊಂಡು ಹುಚ್ಚುಚ್ಚಾಗಿ ಆಡ್ಬೇಡ.
ವಿನೋದ್ ಸರ್
ಹಾ, ಓಕೆ ಓಕೆ ರೈಟ್. ಆದ್ರೆ ಮದುವೆ ಆಗಿರೋ ಅಭಯನ ಪ್ರೀತಿ ಮಾಡಿದ್ರೆ ನೋಡು, ಅದು ದೊಡ್ಡ ತಪ್ಪು. ಇದೆಲ್ಲ ಪ್ರೀತಿ ಅನ್ನಲ್ಲ, ಮೋಹ ಅಂತಾರೆ.
ನೋಡಿ, ಆಗ್ಲಿಂದ ಸೈಲೆನ್ಸ್ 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 ಅಂತ ಹೇಳ್ತಾ ಇದ್ರಲ್ಲ, ನಾನು ಹೇಳ್ತಾ ಇದ್ದಲ್ಲ ಕೆಳಗಡೆ ನಮ್ಮ ಡೈರೆಕ್ಟ್ರು ಕೋಪ ಬಂದ್ಬಿಟ್ಟಿದೆ, ಸೈಲೆನ್ಸ್ ಸೈಲೆನ್ಸ್ ಅಂತಿದ್ದಾರೆ ಅಂತ. ಇವರೇ ಮಿಸ್ಟರ್ ಕುಮಾರ್
ನಾನು ಮಾತೇ ಆಡಲ್ಲ.
ಸರ್. ಕ್ಯಾಮ್ರಾ ಮುಂದೆ ಸುಳ್ಳು ಹೇಳ್ಬಾರ್ದು. ಇವ್ರು ಆ್ಯಕ್ಚುಲಿ ಕ್ಯಾಮ್ರಾಮನ್ ಆಗಿ ಕೆಲಸನ ಶುರು ಮಾಡಿದ್ದು. ಸರ್, ಇಂಡಸ್ಟ್ರಿಗೆ ಬಂದು ಎಷ್ಟು ವರ್ಷ ಆಯ್ತು ನೀವು?
28 ವರ್ಷ ಮೋಸ್ಟ್ಲಿ.
ಇವ್ರು ಯಾವಾಗಲೂ ನಾನು ಸಿಕ್ಕಿದಾಗೆಲ್ಲ ಏನು ಹೇಳ್ತಿರ್ತಾರೆ ಗೊತ್ತಾ? ನೀವೇ ಹೇಳಿ ಸರ್, ನೀವೇ ಹೇಳಿ, ನೀವೇ ಹೇಳಿ ಪ್ಲೀಸ್.
ಬೇಡ ಬೇಡ ಬೇಡ. ಆ್ಯಕ್ಚುಲಿ ನಾನು ಪರಿಚಯ ಆದಾಗ ಪಾಪ ಚಿಕ್ಕ ಪಾಪು, ಅಂಕಲ್ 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 ಓಡ್ಬಾರ್ದು.
ಸೊ ಇವರು ನಮ್ಮ ಕುಮಾರ್ ಅಂಕಲ್. ಸೊ ಆ ವಯಸ್ಸಿಂದ ನೋಡಿದ್ದಾರೆ ಆ್ಯಕ್ಚುಲಿ. ಸೊ ಅಷ್ಟು ವರ್ಷದಿಂದ ಒಟ್ಟಿಗೆ ವರ್ಕು ಮಾಡ್ತಾ ಇದ್ದೀವಿ. So very happy.
Same year.
Cameraman ಆಗಿ ನಿಮ್ಮ ಜೊತೆ ವರ್ಕ್ ಮಾಡಿದೆ ಆ್ಯಕ್ಚುಲಿ ಫಸ್ಟ್ ನಾನು, ಆಮೇಲೆ ಡೈರೆಕ್ಷನ್ ವರ್ಕ್ ಮಾಡಿದೆ. ಖುಷಿ ಆಗುತ್ತೆ.
ನೆಕ್ಸ್ಟ್ ಪ್ರೊಡಕ್ಷನ್ ಮಾಡ್ತಾರೆ.
ಅದು ಹೊಡಿಲಿ super sir, thank you.
Thank
ನಮ್ಮ ನಾಯಕ ನಟ ಮಿಸ್ಟರ್ ದರ್ಶ್ ಚಂದ್ರಪ್ಪ ಇಲ್ಲಿ ಕೂತಿದ್ದಾರೆ ನೋಡಿ. ಹಾಯ್ ಹೇಳಿ ದರ್ಶ್.
ನಮಸ್ಕಾರ. Hi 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 hi.
ದರ್ಶ್ ದೇಪ ಭೀಮನ ಅಮಾವಾಸ್ಯೆ ಇಲ್ಲಿದ್ದಾರೆ ಭೀಮಾ.
ಅಯ್ಯೋ, ನಿಮ್ಮ ಗಂಡನೂ ಇದರಲ್ಲಿ ಭೀಮಾನೆ.
ಓ ಹೌದು ಹೌದು, ನನ್ನ ಪಾಲಿನ ಭೀಮಾ. ಆದರೆ ಇವರಿಗೆ ಇಬ್ರಿಬ್ರು ಎಲ್ಲ ಮೂರು ಮೂರು ಜನ, ಮೂರು ಮೂರು ಜನ ಪೂಜೆ ಮಾಡೋದಕ್ಕೆ ರೆಡಿಯಾಗಿದ್ದಾರೆ. ಯಾವ ಲೆವೆಲ್ ಪೂಜೆ ಮಾಡ್ತಾರೆ ಗೊತ್ತಿಲ್ಲ ನಮಗೆ.
ಸೊ ನಿಜ ಜೀವನದಲ್ಲಿ ಪಾಪ ಇನ್ನೂ ಮದುವೆ ಆಗಿಲ್ಲ. ಸೊ ಹಾಗಾಗಿ ಭೀಮ್ನ ಅಮಾವಾಸ್ಯೆಯ ಎಕ್ಸ್ಪೀರಿಯನ್ಸ್ ಆಗಿಲ್ಲ.
ಬ್ಯಾಚುಲರ್.
ಇಲ್ಲಂತೂ ಬೇಜಾನ್ ಎಕ್ಸ್ಪೀರಿಯನ್ಸ್ ಆಗ್ತಾ ಇದೆ. ಸೊ Correct.
ಸೀರಿಯಲಲ್ಲಿ it's always the same thing.
So ನಮ್ಮ ದರ್ಶ್ ಅಟೈರ್ ನೋಡಿ, ಫುಲ್ ಟ್ರೆಡಿಷ್ನಲ್ ಆಗಿ ಪಂಚೆ, ಶರ್ಟು, ಶಲ್ಯ, ಸೂಪರ್.
ಅಷ್ಟೇ.
ಓಕೆ, ಏನೋ ಫೋನಲ್ಲಿ ಏನೋ ಒಂದಪ್ಪ. Darsh is not only into acting, ಸಾಕಷ್ಟು ಬಿಸ್ನೆಸ್ಗಳು ಬೇರೆ ಇದೆ ದರ್ಶ್ದು.
ಏನೋ ಮಾಡಬೇಕು.
ಸೊ ಆಲ್ the time ಏನೋ ಒಂದು ಫೋನ್ ಬರ್ತಾನೆ ಇರುತ್ತೆ, ಹುಡುಗರು ಫೋನ್ ಮಾಡ್ತಾನೆ ಇರ್ತಾರೆ. ಓಕೆ ದರ್ಶ್, ಸಿಗ್ತೀನಿ ಮತ್ತೆ.
Thank you.
Actually ಇವಾಗ ಪ್ರಶಾಂತ್ ರೆಡಿ ಆಗಕ್ಕೆ ಹೋಗ್ಬಿಟ್ರು. ಸೊ ಹಾಗಾಗಿ ನಾನು ಸೆಲ್ಫಿ ಕ್ಯಾಮ್ರಾ ಹಾಕೊಂಡು ಶೂಟ್ ಮಾಡ್ತಾಯಿದ್ದೀನಿ. ನಿಮಗೆ ನಮ್ಮ ದೇವ್ರ ಮನೆ ತೋರಿಸ್ತೀನಿ ಆಯಿತಾ, ಹೆಂಗೆ ರೆಡಿ ಮಾಡ್ತಿದ್ದಾರೆ ಅಂತ ಕಾಣಿಸಿದೆ ಅಂತ ಅಂದ್ಕೊಂಡಿದ್ದೀನಿ ನಾನು. ನೋಡಿ ನಮ್ಮ ಹುಡುಗರು ಎಷ್ಟು ಕಷ್ಟಪಟ್ಟು ಎಲ್ಲ ರೆಡಿ ಮಾಡ್ತಿದ್ದಾರೆ ಅಂತ. ಮಹತೇಶ್ ಹಾಯ್ ಅನ್ ಹಾಯ್ ಅನ್ನಕ್ಕಾಗಲ್ಲ, ಎರಡು ಕೈ ಪಾಪ.
Hi hi hi.
ನೋಡಿದ್ರ, ಒಂದು ಶೂಟಿಂಗ್ ಅಂದರೆ ಆ ಶೂಟಿಂಗ್ ಸೆಟ್ಟಲ್ಲಿ ಎಷ್ಟು ಜನ ತೆರೆ ಹಿಂದೆ ಕೆಲಸ ಮಾಡ್ತಿರ್ತಾರೆ ಅಂತ ನೋಡಿ. ಹಾಗೇ ಹೋಗ್ತೀನಿ ನಾನು. ಅಲ್ಲಿ ನೋಡಿ ನಮ್ಮ ಕ್ಯಾಮ್ರಾ ಅಸಿಸ್ಟೆಂಟ್ಸ್ ಕಾಣಿಸ್ತಾರೆ ಇಲ್ಲಿ. ಹಾಯ್ ಹೇಳಿ, ಹಾಯ್ ಹಾಯ್. ಇಲ್ಲೊಂದು ರೂಮ್ ಇದೆ, ಯಾರಿದ್ದಾರೆ ಗೊತ್ತಿಲ್ಲ. ಓಕೆ, ಯಾರಿಲ್ಲ, ಈ ರೂಮ್ ಖಾಲಿ. ನೋಡಿ ಇನ್ನೊಂದು ರೂಮ್ ಇದೆ ಇಲ್ಲಿ ಕೆಳಗಡೆ, ಇನ್ನೊಂದು ರೂಮ್ ಇದು. ಇದು ಅಷ್ಟೇ, ಇವಾಗಿನ್ನೂ ಶೂಟ್ ಆಗದೆ ಇರೋ ಕಾರಣ ಇಲ್ಲಿ ರೆಡಿ ಮಾಡಿಲ್ಲ ಇನ್ನು. ಸೊ ಇಲ್ಲಿಂದ ಒಂದಷ್ಟು ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ ಓಡಾಡ್ತಾ ಇರತ್ತೆ ಎಲ್ಲನೂ. ಮಿಕ್ಕಿದ ಪ್ರಶಾಂತ್ ಬಂದೇ ಶೂಟ್ ಮಾಡಲಿ ಅಲ್ವಾ. ನೋಡಿ ಕ್ಯಾಮ್ರಾ ಎತ್ಕೊಂಡು ಹೋಗ್ತಿದ್ದಾರೆ. ತೆರೆ ಹಿಂದೆ ಎಷ್ಟು ಜನ ಪಾಪ ಎಷ್ಟು ಕಷ್ಟಪಡ್ತಿರ್ತಾರೆ ನೋಡಿ. ಇಲ್ಲಿ ನಮ್ಮ ಪ್ರೊಡಕ್ಷನ್ ಅವರು ಶರಣಪ್ಪ. ಶರಣಪ್ಪ ಹಲೋ ಹೇಳಿ ನಮ್ಮ ಆಡಿಯನ್ಸ್ಗೆ. ನಮಗೆ ಊಟ ತಿಂಡಿ ಕೊಡುವಂಥವ್ರು ಇವರು. ಟೈಮ್ ಟೈಮಿಗೆ ಊಟ ತಿಂಡಿ, ಕಾಫಿ, ಟೀ. ಹೌದು ಶರಣಪ್ಪ, ಇನ್ನೂ ಕಾಫಿ ಬಂದಿಲ್ಲ. ಹೌದಾ, ನೋಡಿದ್ರ? ಅವ್ರನ್ನ ನೋಡಿದ ತಕ್ಷಣ ಜ್ಞಾಪಕ ಬಂತು ನನಗೆ.
ಆದರೂ ಪುಣ್ಯ ಮಾಡಿದ್ದಾನೆ. ಫೀಲ್ ಅವೈ ಫೀಲ್ ನಮ್ಮ ಶಕೋಟಿಗೂ ಪೂಜೆ ವಿಧಾನ ಚೆನ್ನಾಗಿ ಗೊತ್ತು.
ಹಾ ಹೌದೌದು, ಚೆನ್ನಾಗಿ ಗೊತ್ತು. ಪಕ್ಕದವ್ರನ್ನ ಕಾಪಿ ಮಾಡೋದು ನೋಡು, ಹೆಂಗ್ ಕಾಪಿ ಮಾಡ್ತಾ ಇದ್ದಾಳೆ.
ಹುಡುಗರು ಮಾಡೋ ಥರ ನೀನ್ ಮಾಡ್ತಿದ್ಯಾ, ಆದ್ರೂ ಪಾರ್ಟಿ.
ಅದು ಆ ಪಾದ ಕರೆಕ್ಟಾಗಿರಮ್ಮ ಅಂದ್ಬಿಟ್ಟು ಅವ್ನು ಆ ಪಾದದ ಶಾಟಿಗೆ ಅವನು ಅಲ್ಲಿ ಕೂತ್ಕೋಬೇಕಾ, ಅವ್ನ ಪಾದ ಕಾಣಿಸ್ಬೇಕಲ್ಲ.
ಹಾ ಹಾ, ಕರೆಕ್ಟ್.
ಅವ್ರು ಯಾರು ನೋಡ್ಲಿಲ್ವಾ?
ಯಾರು ಅವ್ರು ಯಾರು ನೋಡಲ್ಲ.
ಇಲ್ಲಿ ಯಾರು?
ಹಲೋ, ಎಲ್ಲಿ ಅಂತ ಗೊತ್ತಿಲ್ಲ, ನೀನೇ ಬುಕ್ ಮಾಡ್ಬಿಡು, ನಾನು ಕಳ್ಸಿರ್ತೀನಿ.
ಇವರು ನಮ್ಮ ಗಂಗೆ ಗೌರಿಯ ಅಸೋಸಿಯೇಟ್ ಡೈರೆಕ್ಟರ್ ಆಯಿತಾ, ಸುನಿಲ್ ಅಂತ. ಹಾಯ್ ಹೇಳಿ ಸುನಿಲ್ ನಮ್ಮ ಆಡಿಯನ್ಸಿಗೆಲ್ಲ.
ಹಾಯ್ ಮೇಡಮ್. ಓ ಹಾಯ್.
ಇವ್ರಿಗೆ ಫೋನ್ ಮಾಡಿದಾಗೆಲ್ಲ ಏನು ಗೊತ್ತಾ, ನಂಗೆ ಒಂದು ರಿಂಗ್ ಟೋನ್ ಬರುತ್ತೆ ಇವ್ರದ್ದು. ಅದು ದೊಡ್ಡ ಕುತೂಹಲ ನನಗೆ, ಯಾರಿಗೋಸ್ಕರ ಆ ರಿಂಗ್ ಟೋನ್ ಹಾಕ್ಕೊಂಡಿದ್ದಾರೆ ಅಂತ. ಬಟ್ ಇವ್ರು ಹೇಳ್ತಾರೆ ನನಗೆ ಆ ರಿಂಗ್ ಟೋನ್ ಯಾವುದು ಅಂತಾನೆ ಗೊತ್ತಿಲ್ಲ.
ನಿಜವಾಗ್ಲೂ ಮೇಡಮ್ ಸತ್ಯ, ನಿಜವಾಗ್ಲೂ ಮೇಡಮ್ ಗೊತ್ತಿಲ್ಲ.
ಸತ್ಯನಾ? ಕ್ಯಾಮ್ರಾ ಮುಂದೆ ಸುಳ್ಳು ಹೇಳ್ಬಾರ್ದು ಸುನಿಲ್.
ಓಕೆ, ಸುನಿಲ್ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರಂತೆ. ನಂಗೆ ಹೇಳಿದಾರೆ ಒಂದಿನ ಏನೋ ಮಾಡ್ಕೊಂಡು ಬರ್ತೀನಿ ಅಂತ, ಚಿತ್ರಾನ್ನ ಮಾಡ್ಕೊಂಡು ಬರ್ತೀನಿ ಅಂದ್ರೆ ಅಲ್ವಾ ಸುನಿಲ್?
ಮಾಡ್ಕೊಂಬರ್ತೀನಿ
ಒಂದಿನ ಚಿತ್ರಾನ್ನ ಕ್ಯಾಮ್ರಾ ಮುಂದೆ, ಆಡಿಯನ್ಸ್ ಮುಂದೆ ಪ್ರಾಮಿಸ್ ಮಾಡ್ತಾ ಇದ್ದೀನಿ.
ಮಾಡ್ಕೊಂಬಂದು ಕೊಟ್ಟೆ ಕೊಡ್ತೀನಿ ಮೇಡಮ್ ಒಂದ್ಸಲ.
ನಾನೇನು ಮಾಡ್ಕೊಂಡು ಇದುವರೆಗೂ ಪಾಪ ಕೇಳೇ ಇಲ್ಲ.
ನಿಮ್ಗೇನು ಇಷ್ಟ ಮಾಡ್ಕೊಂಬನ್ನಿ.
ಹೇಳಿ, ನಿಮ್ಗೇನು ಇಷ್ಟ ಹೇಳಿ?
ನಿಮ್ಗೇನು ಇಷ್ಟ ಮಾಡ್ಕೊಂಬನ್ನಿ, ತಿಂತೀನಿ.
ತಿಂತೀರ ಗ್ಯಾರಂಟಿ?
ಸರ್.
ಆಕ್ಷನ್. ಯಾರು ಸಿಗುದಿಲ್ಲ ಟೆನ್ ಔಟು ಗಂಗೆ ಅಕ್ಕ ಗೌರಿ.
ಹೌದೌದು, ಅದಕ್ಕೆ ಅಷ್ಟು ಚೆನ್ನಾಗಿ ಕಾಪಿ ಮಾಡ್ತಾ ಇರೋದು. ನೇಹ, ನಿಮ್ಮ ಆಂಟಿ ಏನ್ ಗೊತ್ತಾ, ಅಪ್ಪಿ ತಪ್ಪಿ ಪಕ್ಕದವರು ತಪ್ಪಾಗೋಯ್ತು ಅಂತ ಏನಾದ್ರು ಹೊಡೆದು ಬಂದ್ರೆ ಅದನ್ನು ಕಾಪಿ ಮಾಡ್ತಾಳೆ.
ನೀವು ಬಾರಿ ನೋಡಿದ್ರೆ ಜಾಸ್ತಿ.
ಆಕ್ಷನ್.
ಅಮ್ಮ, ಅಮ್ಮ, ಕಾಫಿ. ಅಮ್ಮಮ್ಮ, ಅಮ್ಮ ಎಲ್ಲಿ?
ಇವತ್ತು
ಏನಕ್ಕೆ ಗೊತ್ತಾ ಹಿಂಗೆ ಕೋಪವಾಗಿದ್ದೀನಿ? ನಮ್ಮ ಯಜಮಾನಪ್ಪ ಜೋರಾಗಿ ಮಾತಾಡು, ಜೋರಾಗಿ ಮಾತಾಡು. ನಾನು ಜೋರಾಗಿ ಮಾತಾಡಲ್ಲ, ನಿಮಗೆ ಕೇಳಿಸ್ತಾ ಇದೆ ತಾನೆ? ಪ್ಲೀಸ್ ಕಮೆಂಟ್ ಮಾಡಿ ಹೇಳಿ ಆಯಿತಾ, ನಮ್ಮ ಯಜಮಾನ್ರಿಗೆ ಕೇಳಿಸ್ತಾ ಇದೆ, ಜೋರಾಗಿ ಮಾತಾಡು ಅಂತ ಹೇಳಬೇಡಿ ಅಂತ ಪ್ಲೀಸ್. ನೋಡಿ, ಇವರು ನಮ್ಮ ಪ್ರಸಾದನಕಾರರು. ಸಖತ್ತಾಗಿರ್ಬಿಟ್ಟಲ್ಲ ಪ್ರಸಾದನಕಾರರು ಅಂತ. ಮೇಕಪ್ ಮ್ಯಾನ್ ಆ್ಯಕ್ಚುಲಿ ಶ್ರೀಶೈಲ್ ಅವರು.
ಓಕೆ ಮೇಡಮ್, ನಮಸ್ತೆ.
ನಮಸ್ತೆ. ನಮ್ಮ ಆಡಿಯನ್ಸ್ಗೆ ಒಂದು ಹಾಗೆ ಹೇಳಿ.
ಆಯ್ತು.
ನನಗೆ ತುಂಬ ಇಷ್ಟ ಆಗ್ತಾರೆ ಇವರು, ತುಂಬ ಚೆನ್ನಾಗಿ ಮೇಕಪ್ ಮಾಡ್ತಾರೆ ಕೂಡ. ಸಾಮಾನ್ಯವಾಗಿ ನಾನು ಓನ್ ಮೇಕಪ್ ಆಯಿತಾ, ನಾನೇ ಮಾಡ್ಕೊಳ್ಳೋದು. ಬಟ್ ಇವ್ರ ಮೇಕಪ್ ನನಗೆ ತುಂಬ ಇಷ್ಟ ಆಗಿ ನಾನು ಇವ್ರನ್ನ ಕೇಳ್ತಾ ಇರ್ತೀನಿ, ಯಾರಾದರೂ ಇದ್ದಾರ ಮೇಕಪ್ಗೆ, ಯಾರಾದರೂ ಇದ್ದಾರ ಮೇಕಪ್ಗೆ ಅಂತ. ಇಲ್ಲ ಅಂತ ಹೇಳಿದ ತಕ್ಷಣ ನಾನು ಇವ್ರ ಹತ್ರನೇ ಕಂಪ್ಲೀಟ್ ಮೇಕಪ್ ಮಾಡಿಸ್ಕೊಳ್ತೀನಿ. ಸಖತ್ತಾಗಿ ಮೇಕಪ್ ಮಾಡ್ತಾರೆ. ಎಷ್ಟು ವರ್ಷ ಆಯಿತು ನೀವು ಇಂಡಸ್ಟ್ರಿಗೆ ಬಂದು ಶೈಲವರೇ?
ಆಯಿತು ಮೇಡಮ್, ಒಂದು 20 ವರ್ಷ ಆಯಿತು.
20 ವರ್ಷ ಆಯಿತು. ಯಾವ ಊರವರು ನೀವು?
ಕೊಪ್ಪಳ ಮೇಡಮ್.
ಕೊಪ್ಪಳ.
ಹಾಂ ಮೇಡಮ್.
ಓಕೆ. ಇವತ್ತು ಇವ್ರ ಮಗುದ ಫೋಟೋ ನೋಡ್ತಾ ಇದ್ದೆ, 3 ವರ್ಷದ ಮಗಳು, ಚೆನ್ನಾಗಿದ್ದಾಳೆ. ಸೊ ಮೇಕಪ್ ಚೆನ್ನಾಗಿ ಮಾಡ್ತಾರೆ, ಕೆಲಸ ಚೆನ್ನಾಗಿ ಮಾಡ್ತಾರೆ. ಒನ್ ಮನ್ ಆರ್ಮಿಯವರು. ಇಂಥ ಕೆಲಸ ಮಾಡಲ್ಲ ಅಂತ ಹೇಳೋದೇ ಇಲ್ಲ. ಎಲ್ರಿಗೂ ತುಂಬ ಹೆಲ್ಪ್ ಮಾಡಿಕೊಂಡು ನಗ್ನಗ್ತಾ ಖುಷಿ ಖುಷಿಯಾಗಿ ಓಡಾಡ್ಕೊಂಡಿರ್ತಾರೆ ನಮ್ಮ ಸೆಟ್ಟಲ್ಲಿ. ಆದರೆ ಅವ್ರು ಇರೋದು ಗೊತ್ತೇ ಆಗಲ್ಲ ಅಷ್ಟೇ, ಸೈಲೆಂಟಾಗಿ ಕೆಲಸ ಮಾಡ್ತಾ ಇರ್ತಾರೆ. Super, thank you.
Ready?
Neha ಅಂತಾನೆ ಹೇಳ, because ನನಗೆ ಹುಚ್ಚು ಪ್ರಾಣ ಅದು ಇದು ಅಂತ ಹೇಳ್ಬಿಟ್ಲಲ್ಲ.
ಹಾ, ಈ stage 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 right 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 right.
Neha ಅಂತ ಹೇಳ.
ಹಾ, ಏನು ಕೊಡ್ತೀವಿ? ಏನು ಮನೆ ಅಲ್ಲ.
ಓಕೆ, ನಮ್ಮ ಗಂಗೆ ಗೌರಿಯ ನಿರ್ದೇಶಕ, ನನ್ನ favourite person, one of the favourite person ಅಂತ ರಾಕೇಶ್ ಅವರು. ನಮಸ್ತೆ ರಾಕೇಶ್ ಅವರು.
ನಮಸ್ತೆ ಮೇಡಮ್.
ಆ್ಯಕ್ಚುಲಿ ನಾನು ಇದೇ ಪ್ರಾಜೆಕ್ಟಲ್ಲಿ ಫಸ್ಟ್ ಇವ್ರನ್ನ ಮೀಟ್ ಮಾಡಿದ್ದು ಅಲ್ವಾ? ನೀವು ನನ್ನ ನೋಡಿಲ್ಲ ತಾನೇ ಮುಂಚೆ ಎಲ್ಲ ಮೀಟ್ ನಮ್ಮನ್ನ ಮೀಟ್ ಮಾಡಿ ಪ್ರಶಾಂತನ್ ಮೀಟ್ ಮಾಡಿದ್ರಿ ನೀವು?
ಹಾಂ, ಹೌದು ಹೌದು, ನಾನು ಇದೇ ಫಸ್ಟ್ ಬಂದಿದ್ದು. ಹೌದು ಹೌದು. ಹಾಂ, ಸರ್ ನೋಡಿದ್ದೆ ನಾನಿನ್ನ ಬಿಡಲಾರೆ.
ಹಾಂ, ನಾನೇನ ಬಿಡಲಾರೆ ಇಲ್ಲಿ.
ಹೌದು,
ಕರೆಕ್ಟ್.
ಬಟ್ ನಾನು ಇವರು ಇದೇ ಫಸ್ಟ್ ಪ್ರಾಜೆಕ್ಟು. ಬಟ್ ಸಂಭವ ಅಂದರೆ ತುಂಬ ಇಷ್ಟ ನನಗೆ ಆ್ಯಕ್ಚುಲಿ ಬೈ ಇದು ನಿಮ್ಮ ಡೈರೆಕ್ಷನ್ ಆಗಿರ್ಬೋದು ಅಥವಾ ನಿಮ್ಮ ನೇಚರ್ ಆಗಿರ್ಬೋದು, ಎಲ್ಲ ನಂಗೆ ತುಂಬ ಖುಷಿ ಕೊಡುತ್ತೆ ರಾಕೇಶ್ ಅವರೇ.
Thank you, thank you madam.
So I mean
ನಮಗೆ ಖುಷಿ ಅಂದರೆ ನಿಮ್ಮಂಥ ಸೀನಿಯರ್ಗಳ ಜೊತೆ ನಾನು ಕೆಲಸ ಮಾಡ್ತಾಯಿದ್ದೀನಿ, ಅದು ನನ್ನ ಖುಷಿ ಅಷ್ಟೇ, ನನ್ನ ಹೆಮ್ಮೆ.
ಆ್ಯಕ್ಚುಲಿ ನಾನು ತುಂಬ ದಿನದಿಂದ ನಂಗೆ ಅನುಮಾನನೂ ಇತ್ತು, ಅದನ್ನು ನಾನು ನಿನ್ನೆ ಕೇಳಿ ಕ್ಲಾರಿಟಿ ತೊಗೊಂಡೆ ನಾನು.
ಹೌದು
ಇವರು ನೋಡಿದಾಗಿಂದ ನಂಗೆ ಅನುಮಾನ ಇತ್ತು, ಆ್ಯಕ್ಟರ್ ಆಗಬೇಕು ಅಂತ ಬಂದಿದ್ರು, ಡೈರೆಕ್ಷನಾಗಿ ಬಂದಿದ್ದಾರೆ ಅಂತ. ಟ್ರೈ ಮಾಡಿದ್ದೀರಾ ನೀವು ಆ್ಯಕ್ಟಿಂಗ್?
ಹೌದು ಮೇಡಮ್, ಆರ್ಟಿಸ್ಟ್ ಆಗಬೇಕು ಅಂತಲೇ ಬಂದೆ. ಬಟ್ ಈ ಫೀಲ್ಡಲ್ಲಿ ಇಂಟ್ರೆಸ್ಟ್ ಇರೋದ್ರಿಂದ ಇದ್ರ ಜೊತೆನೇ ಓಡೋಕ್ಕೆ ಶುರು ಮಾಡಿದೆ.
ಹ್ಞೂ ಹಾಂ, ಈ ಫೀಲ್ಡಲ್ಲೂ ಇಂಟ್ರೆಸ್ಟ್ ಇತ್ತು ನಿಮ್ಗೆ ಡೈರೆಕ್ಷನ್?
ಹಾಂ, ಈ ಫೀಲ್ಡಲ್ಲೂ ಇಂಟ್ರೆಸ್ಟ್ ಇದೆ. ಅಂದರೆ ಬಂದ ಮೇಲೆ ಇಂಟ್ರೆಸ್ಟು ಶುರುವಾಯಿತು.
ಓ, ವೆರಿ ನೈಸ್. ಬಂದ ಮೇಲೆ.
ಬರೋಕ್ಕೆ ಮುಂಚೆ ಆರ್ಟಿಸ್ಟ್ ಆಗಬೇಕು ಅಂತಲೇ ಬಂದೆ.
ಹಾಂ, ಓ ವೆರಿ ನೈಸ್. ಯಾವ ಊರವರು ನೀವು?
ಮೇಡಮ್ ನಂದು ಶಿರಾ ಹತ್ರ, ತುಮಕೂರು ಶಿರಾ.
ತುಮಕೂರು ಶಿರಾ.
ಹಾಂ
ಓಕೆ. ಸೊ ಇವ್ರಿಗೂ ಒಂದು ಪುಟಾಣಿ ಮಗು ಇದೆ. ನಾನು 3 ವರ್ಷ ಆದ ಫಸ್ಟ್ ಆ್ಯಕ್ಚುಲಿ ಇವ್ರ ಫೋನ್ನ ಯಾವುದೋ ಒಂದು ಶಾರ್ಟ್ ಕೊಟ್ಟಿದ್ರು ನನಗೆ, ಆಯಿತಾ.
ಹೌದು,
ಆ ಫೋನ್ನಲ್ಲಿ ಮಗು ಮುಖ ನೋಡ್ಬಿಟ್ಟು ನಾನು ಕೇಳಿದೆ ಯಾರ್ದಿದು ಅಂತ. ಅಲ್ಲಿ ತನಕ ನನ್ನ ತಲೆಯಲ್ಲಿ ಏನಿತ್ತು ಅಂದರೆ ಇವ್ರಿಗೇನು ಮದುವೆನೇ ಆಗಿಲ್ಲ ಅಂತ.
ಮದುವೆ ಆಗಿಲ್ಲ.
ಸೊ ಇವರು ನನ್ನ ಮಗು ಅಂದರು. ಓ, ನಿಮಗೆ ಮದುವೆ ಆಗಿ ಮಗು ಇದೆಯಾ ಅಂತ ಅವಾಗ ಅಂದ್ಕೊಂಡೆ ನಾನು. 3 ವರ್ಷ ಅಂತೆ ಮಗಳಿಗೆ, ಲಕ್ಷ ಗೌಡ ಅಂತ ಹೇಳಿದ್ರು ಮಗಳ ಹೆಸರನ್ನ. ತುಂಬ ಮುದ್ದಾಗಿದ್ದಾಳೆ, ಕರ್ಕೊಂಡು ಬನ್ನಿ ಸೆಟ್ಗೆ ಅಂತ ಹೇಳಿದ್ದೀನಿ, ನಾನೇ ನೋಡ್ಕೊಳ್ತೀನಿ ಅಂತ ಹೇಳಿದ್ದೀನಿ.
ಹೌದು, ಖಂಡಿತ ಕರ್ಕೊಂಬರ್ತೀನಿ, ಕರ್ಕೊಂಬರ್ತೀನಿ.
ಓಕೆನಾ? ಸರಿ, ಹಾಗಿದ್ರೆ ನನ್ನ ಚಾನಲಲ್ಲಿ ಮಾತಾಡೋದು.
Thank you madam, thank you so much.
Okay, shooting ಮುಗೀತು, ಮನೆಗೆ ಬಂದ್ವಿ. ನಾವು ಇಷ್ಟಪಡುವಂಥ ಕೆಲಸ ಮಾಡ್ತಾ ಇದ್ರೆ ನಮಗೆ ಸುಸ್ತು ಗಿಸ್ತು ಎಲ್ಲ ಮಾಯ ಆಗ್ಬಿಟ್ಟಿರ್ತಂತೆ. ಈಗ ಸದ್ಯಕ್ಕೆ ನನಗೆ ಮತ್ತು ಪ್ರಶಾಂತ್ಗೂ ಕೂಡ ಅದೇ ಫೀಲಿಂಗು, ಯಾಕಂದರೆ ನಮ್ಮಿಬ್ಬರಿಗೂ ಆ್ಯಕ್ಟಿಂಗ್ ಇಷ್ಟ. ಸೊ ಆ್ಯಕ್ಟಿಂಗಲ್ಲಿ ನಾವು ಬೆಳಗ್ಗೆಯಿಂದ ರಾತ್ರಿ ತನಕ ಮಾಡ್ತಾ ಇದ್ರೂ ಸುಸ್ತು ನಮಗೆ ಕಾಣಿಸೋದಿಲ್ಲ. ಎನಿವೇಸ್, ಸೊ ಗಂಗೆ ಗೌರಿನ ನೋಡೋದು ಮರಿಬೇಡಿ. ಸೋಮವಾರದಿಂದ ಶನಿವಾರ ಪ್ರತಿದಿನ ಸಾಯಂಕಾಲ 6:30ಗೆ ಬರುತ್ತೆ ಉದಯ ಟಿವಿನಲ್ಲಿ, ಮಿಸ್ ಮಾಡಬೇಡಿ. ಆ್ಯಂಡ್ 200 ಎಪಿಸೋಡ್ಸ್ ಗಂಗೆ ಗೌರಿ ಕಂಪ್ಲೀಟ್ ಮಾಡಿದೆ. Thank you, thank you so much. ನಿಮ್ಗೆಲ್ಲರ ಪ್ರೋತ್ಸಾಹದಿಂದ ನಮ್ಮ ಸೀರಿಯಲ್ ಚೆನ್ನಾಗಿ ನಡೀತಾ ಇದೆ. 200, 500 ಆಗಲಿ, 500, 1000 ಆಗಲಿ ಅಂತ ನಮ್ಮ ಆಸೆ. ಅದಕ್ಕೆ ನಿಮ್ಮ ಆಶೀರ್ವಾದ ಇರಬೇಕು. ನೋಡಿರೋರು ಹೇಗೆ ಅನ್ನಿಸ್ತಿದೆ ನಿಮಗೆ ಧಾರಾವಾಹಿ ಅಂತ ಕಮೆಂಟ್ ಮಾಡಿ. ನೋಡಿಲ್ಲದೆ ಇರೋರು ನೋಡೋಕೆ ಸ್ಟಾರ್ಟ್ ಮಾಡಿ, ಧಾರಾವಾಹಿ ಹೇಗೆ ಅನ್ನಿಸ್ತಿದೆ ಅಂತ ಹೇಳಿ. Because ಕತೆ ತುಂಬ ಚೆನ್ನಾಗಿದೆ ಆ್ಯಂಡ್ ಟೀಮ್ ತುಂಬ ಚೆನ್ನಾಗಿದೆ, ಕಾಸ್ಟಿಂಗ್ ತುಂಬ ಚೆನ್ನಾಗಿದೆ. ನಿಮಗೆ ಇಷ್ಟವಾಗಿರುವಂಥ ಕಲಾವಿದರು ಸಾಕಷ್ಟು ಜನ ಗಂಗೆ ಗೌರಿಲಿದ್ದಾರೆ. ಸೊ ಹೊಸ ಪ್ರತಿಭೆಗಳು ಕೂಡ ಇದ್ದಾರೆ. ಆ್ಯಂಡ್ ಇವತ್ತಿನ ವಿಡಿಯೋ ಓವರ್ ಆಲ್ ಇವತ್ತಿನ ಗಂಗೆ ಗೌರಿ ವ್ಲಾಗ್ ಏನು ಮಾಡಿದೆ ಅದು ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ವಿಡಿಯೋ ಬಗ್ಗೆ, ಸೀರಿಯಲ್ ಬಗ್ಗೆ ನೀವು ಕಮೆಂಟ್ ಮಾಡ್ತಾಯಿರಿ. ನೀವು ಕಮೆಂಟ್ ಮಾಡ್ತಾ ಇದ್ರೆ ನನಗೆ ನಿಮ್ಮ ಜೊತೆ ಕಮ್ಯುನಿಕೇಟ್ ಮಾಡ್ತಾ ಇದ್ದೀನಿ ಅನ್ನೋ ಖುಷಿ ಇರುತ್ತೆ. ಮತ್ತೆ ಇನ್ನೇನು ಮಲಗೋ ಟೈಮ್ ಆಯಿತು, ನಾಳೆ ಮತ್ತೆ ಶೂಟಿಂಗಿಗೆ ರೆಡಿ ಆಗಬೇಕು. ಸೊ ಇವತ್ತಿನ ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದೆ ಅಂತ ನಂಬಿ ಗುಡ್ ನೈಟ್ ಹೇಳ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋಲಿ ಸಿಗೋಣ. ಅಕಸ್ಮಾತ್ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಬ್ಸ್ಕ್ರಿಪ್ಷನ್ ನನಗೆ ನಿಜವಾಗ್ಲೂ ಮ್ಯಾಟರ್ ಆಗುತ್ತೆ. ಹನಿ ಹನಿ ಗೂಡಿದ್ರೆ ಹಳ್ಳ, ಒಂದೊಂದು ಸಬ್ಸ್ಕ್ರಿಪ್ಷನು ನನಗೆ ತುಂಬ ತುಂಬ ಮ್ಯಾಟರ್ ಆಗುತ್ತೆ. ಓಕೆ, ಮುಂದಿನ ವಿಡಿಯೋ ಸಿಗೋಣ. ಅಲ್ಲಿ ತನಕ tata, bye bye, love you all.